Hello everyone, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಿ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ಇನ್ನೂ Sona Chandu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬೆಳ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಈ ರೀತಿ ಬೆಳಗ್ಗೆ ಟೈಮೇ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿಯೋದ್ರಿಂದ, ಇನ್ನು ಬಾಣಂತಿ ಟೈಮಲ್ಲಿ ಈ ರೀತಿ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿಯೋದ್ರಿಂದ ಹೊಟ್ಟೆ ಇರುತ್ತಲ್ವ, ಅದು ಆರಾಮಾಗಿ ಕರಗುತ್ತಾ ಬರುತ್ತೆ. ಹಾಗಾಗಿ ನಾನು ಡೈಲಿ ಈ ರೀತಿ ಬಿಸಿನೀರನ್ನ ಕಾಯಿಸ್ಕೊಂಡು ಬೆಳಗ್ಗೆ ಟೈಮ್ ಕುಡಿತಾ ಇದ್ದೀನಿ. ಮತ್ತು ಬೆಳಗ್ಗೆ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮತ್ತು ಬೇಬಿ ಕಾರ್ನ್ ಪೆಪ್ಪರ್ ಡ್ರೈನ ಟ್ರೈ ಮಾಡಿದೆ. ಈ ರೀತಿ ಈ ರೆಸಿಪಿನ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಈ ರೆಸ್ ಈ ರೆಸಿಪಿ ಇಷ್ಟ ಆದರೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಎಲ್ಲ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ನಾನು ಚಿತ್ರಾನ್ನನ ಮಾಡ್ತಾಯಿದ್ದೀನಿ, ಆದರೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಇದೇ ಫಸ್ಟ್ ಟೈಮ್ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ಬೇಬಿ ಕಾರ್ನ್ ಪೆಪ್ಪರ್ ಡ್ರೈನ ಟ್ರೈ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿ ಬಂತು. ಹಾಗಾಗಿ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡಿದ್ರು ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಕೊಂಡೆ. ಇನ್ನು ಸಾಸಿವೆ ಕಾಳು ಎಣ್ಣೆ ಕಾದೈತ್ಲೆ ಸಾಸಿವೆ, ಕರಿಬೇವಿನೆಲೆ ಹಾಕ್ಕೊಂಡೆ. ಇನ್ನು ನೆಕ್ಸ್ಟ್ ಬಂದು ಅದು ಎಲ್ಲ ಚಿಟಪಟ ಅಂತಂತೈತ್ಲೆ ಕಡಲೆಬೇಳೆಕಾಳು ಮತ್ತು ಹೆಸರು ಬೇಳೆಕಾಳು ಎರಡನ್ನೂ ಹಾಕ್ಕೊಂಡೆ. ಎರಡು ಮೆರೂನ್ ಕಲರ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಈ ರೀತಿ ಮೆರೂನ್ ಕಲರ್ ಬರೋ ತನಕ ರೋಸ್ಟ್ ಮಾಡಿದ್ರೆ ಚಿತ್ರಾನ್ನ ತಿನ್ನಬೇಕಾದ್ರೆ ಕಟುಮ್ ಕಟುಮ್ ಅಂತ ಏನೋ ಕಡಲೆಕಾಳು ಮತ್ತು ಹೆಸ್ರು ಕಾಳು ಸಿಗುತ್ತೆ, ಕಡಲೆಬೇಳೆಕಾಳು ಮತ್ತು ಹೆಸರು ಬೇಳೆಕಾಳು ಸಿಗುತ್ತಲ್ವ, ಹಾಗಾಗಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನು ನಾನು ಫಸ್ಟೇ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಫಸ್ಟ್ ಈರುಳ್ಳಿ ಹಾಕೊಳ್ಳೋದಿಲ್ಲ, ಕ್ಯಾಪ್ಸಿಕಮ್ ಚೆನ್ನ ಚೆನ್ನಾಗಿ ರೋಸ್ಟ್ ಆಗಬೇಕು. ಹಾಗಾಗಿ ನಾನು ಫಸ್ಟು ಕ್ಯಾಪ್ಸಿಕಮ್ನ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಸ್ವಲ್ಪ ಹಸಿ ಹಸಿ ಅಂತ ಅನಿಸ್ತೈತದೆ. ಹಸಿ ಸ್ಮೆಲ್ಲು ಸುಮ್ಮನೆ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ನಾನು ನೆಕ್ಸ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗಬೇಕು. ನೀವು ಫಸ್ಟೇ ಸ್ವಲ್ಪ ಉಪ್ಪಿನ ಪುಡಿ ಹಾಕೊ, ನಾನು ಉಪ್ಪಿನ ಪುಡಿ ಹಾಕ್ಕೊಂಡಿರೋದು ಸ್ಕಿಪ್ ಆಗಿಬಿಟ್ಟೈತೆ. ನೀವು ಫಸ್ಟೇ ಈ ರೀತಿ ಫಸ್ಟೇ ಉಪ್ಪಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಬೇಗ ಎಲ್ಲ ಫ್ರೈ ಆಗುತ್ತೆ ಮತ್ತು ಬೇಗ ಎಲ್ಲ ಸಾಫ್ಟಾಗಿ ಆಗುತ್ತೆ. ನಾನು ಫಸ್ಟೇ ಉಪ್ಪಿನ ಪುಡಿ ಹಾಕ್ಕೊಂಡೆ ಸ್ವಲ್ಪನೇ ಸ್ವಲ್ಪ. ನಾನು ರೈಸ್ಗೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡಿರೋದ್ರಿಂದ ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕೋತಾ ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನೀವು ಬೇಕಂತಂದರೆ ಕಾಯಿ ತುರಿನೂ ಸುಧಾ ಹಾಕೋಬೋದು. ನಂಗೆ ಕಾಯಿ ತುರಿ ಏನು ಬೇಡ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ಅಷ್ಟೇ ಹಾಕೋತಾ ಇದ್ದೀನಿ. ಕ್ಯಾರೆಟು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವೆಲ್ಲ ಇಷ್ಟೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರೋ ಚಿತ್ರಾನ್ನ ರೆಡಿ ರೆಡಿಯಾಗುತ್ತೆ. ನಾನು ಫಸ್ಟೇ ಸ್ವಲ್ಪ ಉಪ್ಪಿನ ಪುಡಿ ಹಾಕೊಂಡಿದ್ದೆ ಅಲ್ವಾ, ಇನ್ನೊಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟನ್ನು ಉಪ್ಪಿನ ಪುಡಿ ಹಾಕೋತಾ ಇದ್ದೀನಿ. ಇನ್ನು ಸ್ವಲ್ಪನೇ ಸ್ವಲ್ಪ ಕಲರ್ ಬೇಕಲ್ವ ಚಿತ್ರಾನ್ನ ಅಂತಂದರೆ ಎಲ್ಲೋ ಕಲರ್ ಇರಲೇಬೇಕು. ಹಾಗಾಗಿ ಸ್ವಲ್ಪ ಅಡುಗೆ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ. ನಾನಿವತ್ತು ಯಾವುದೇ ರೀತಿ ಲೆಮನ್ನ ಯೂಸ್ ಮಾಡಿಬಿಟ್ಟು ಚಿತ್ರಾನ್ನ ಮಾಡ್ತಾಯಿಲ್ಲ. ಲೆಮನ್ ರೈಸ್ ಪೌಡ್ರನ್ನ ಯೂಸ್ ಮಾಡಿಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೀವು ಇದಕ್ಕೇ ಬೇಕಂದರೆ ನಿಂಬೆಹಣ್ಣು ಹಾಕೋಬೋದು. ನಿಂಬೆಹಣ್ಣು ಹಾಕೊಂಡ್ರೂ ಸುಧಾ ಒಳ್ಳೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಪೌಡ್ರನ್ನ ಯೂಸ್ ಮಾಡಿಬಿಟ್ಟು ಇವತ್ತು ಚಿತ್ರಾನ್ನ ಮಾಡ್ಕೋತಾಯಿದ್ದೀನಿ. ನಿಂಬೆಹಣ್ಣಿಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ಪೌಡ್ರನ್ನ ಯೂಸ್ ಮಾಡಿಬಿಟ್ಟು ಚಿತ್ರಾನ್ನ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಗೊಜ್ಜೆಲ್ಲ ಆಯಿತು. ಅದೇ ಗೊಜ್ಜಿಗೆ ಸ್ವಲ್ಪ ರೈಸ್ನ ಮಾಡಿ ಇಟ್ಕೊಂಡಿದ್ದೆ ಫಸ್ಟೇ. ರೈಸ್ನ ಮಿಕ್ಸ್ ಮಾಡು ಮಿಕ್ಸ್ ಮಾಡಿಕೊಂಡೆ. ನಾ ಫಸ್ಟ್ ಈ ರೀತಿ ಸಿಂಪಲ್ಲಾಗಿ ಸಖತ್ ಟೇಸ್ಟಿಯಾಗಿ ಚಿತ್ರಾನ್ನ ರೆಡಿ ಆಯಿತು. ಜೊತೆಗೆ ಬೇಬಿ ಕಾರ್ನ್ ಪೆಪ್ಪರ್ ಡ್ರೈನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಯೂಟ್ಯೂಬ್ ನೋಡಿಕೊಂಡು ಟ್ರೈ ಮಾಡಿದೆ. ಫಸ್ಟ್ ಫಸ್ಟೇ ಒಂದು ಸ್ವಲ್ಪನೇ, ಫಸ್ಟ್ ಟೈಮ್ ಮಾಡಿರೋದ್ರಿಂದ ಸ್ವಲ್ಪನೇ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಉಪ್ಪು ಮತ್ತು ಬೇಬಿ ಕಾರ್ನ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಬೇಯಿಸಬೇಕು. ಬೇಯಿಸೈತ್ಲೆ ಅದನ್ನು ಸ್ವಲ್ಪ ಸೈಡಲ್ಲಿ ಎತ್ತಿಟ್ಬಿಟ್ಟು ಒಗ್ಗರಣೆಗೆ ಕರ್ಬೇವಿನ ಫಸ್ಟ್ ಹಾಕ್ಕೊಂಡು ಅದನ್ನು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟು ಒಗ್ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನೂ ಚೆನ್ನಾಗಿ ಬೆಂದೈತ್ಲೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಐತ್ಲೆ ಈರುಳ್ಳಿ ಈರುಳ್ಳಿನ ಹಾಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮೂರನ್ನೂ ಫ್ರೈ ಮಾಡೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ಫಸ್ಟೇ ಸೋಸಿಟ್ಕೊಂಡಿದ್ದಂತಹ ಬೇಬಿ ಕಾರ್ನ ಹಾಕೋತಾ ಇದ್ದೀನಿ. ಫಸ್ಟೇ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ. ಇನ್ನು ಫೈನಲ್ ಪೆಪ್ಪರ್ ಪೌಡ್ರು ಮತ್ತು ಮೊದಲೇ ಫ್ರೈ ಮಾಡಿಟ್ಕೊಂಡಿದ್ದಂತಹ ಕರ್ಬೇವಿನೆಲೆ ಹಾಕ್ತಾಯಿದ್ದೀನಿ. ಫೈನಲಿ ಸಖತ್ ಟೇಸ್ಟಿಯಾದ baby corn pepper dry ready ಆಯಿತು. ತುಂಬ ಫಸ್ಟ್ ಟೈಮ್ ಮಾಡಿದರೂ ತುಂಬ ಚೆನ್ನಾಗಿತ್ತು. ಇನ್ನು ಇವಾಗಂತೂ ನಾನು ಡೈಲಿ ಸ್ನಾನ ಮಾಡಿ ಸ್ನಾನ ಮಾಡಿ ಕೂದಲೆಲ್ಲ ತುಂಬ ರಫ್ ರಫ್ ಅನಿಸ್ತಾಯಿತ್ತು. ಮುಟ್ಟಿದ್ರೆ ಸಾಕು ಏನೋ ಚದ್ರೆ ಕಾಯಿ ಚದ್ರೆ ಮುಟ್ತಾಯಿದ್ದೀನಿ ಏನೋ ಫೀಲ್ ಆಯ್ತಾಯಿತ್ತು. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಇಮ ಆಲೋವೆರಾನ ತೊಗೊಂಡಿದ್ದೀನಿ. ಆಲೋವೆರಾನ ಫಸ್ಟು ನೀಟಾಗಿ ವಾಶ್ ಮಾಡಿ ಸೀಟಿಟ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡು ಪೇಸ್ಟ್ ಮಾಡಿ ಹಾಕೋತಾ ಇದ್ದೀನಿ ಮಿಕ್ಸಿಲಿ. ಈ ರೀತಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಹೇರ್ಗೆ ಚೆನ್ನಾಗಿ ಕೂರುತ್ತೆ ಮತ್ತು ಯಾವುದೇ ರೀತಿ ಆಯಿಲ್ ಅಪ್ಲೈ ಮಾಡಿಲ್ಲ ಅಂದರೆ ಒಳ್ಳೆಯದು. ಸ್ನಾನ ಮಾಡಿಬಿಟ್ಟು ಈ ರೀತಿ ಹೇರ್ ಪ್ಯಾಕ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೇ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಕೂದಲಿಗೆ ಚೆನ್ನಾಗಿ ಕಡೆಯಿಂದ ನೀಟಾಗಿ ಮಸಾಜ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ನನ್ನ ಕೂದಲು ಈಗಂತೂ ತುಂಬ ರಫ್ ರಫ್ ಅನಿಸ್ತೈತಲ್ವ, ಈ ರೀತಿ ಟ್ರೈ ಮಾಡಿದ್ರೆ ತುಂಬ ಸ್ಮೂತ್ ಅನ್ಸುತ್ತೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೀನಿ. ನಿಮಗೂ ಯೂಸ್ ಆಗ್ಬೋದು ಈ ವಿಡಿಯೋ ಅಂತ ಹೇಳ್ಬಿಟ್ಟು ಈ ಬ್ಯೂಟಿ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಈ ರೀತಿ ಕೂದಲಿಗೆ ವಾಸ್ ಎಲ್ಲ ಸೈಡೂ ಅಪ್ಲೈ ಮಾಡಿ ಪೂರ ಎಲ್ಲದಕ್ಕೂ ಚೆನ್ನಾಗಿ ಅಪ್ಲೈ ಮಾಡಬೇಕು ಈ ರೀತಿ. ಮತ್ತು ನನ್ನ ತಂಗಿ ಮತ್ತು ನನ್ನ ತಮ್ಮ ಫಸ್ಟ್ ಟೈಮು ಅವರೂ ಕೂಡ ಫೇಸ್ ಪ್ಯಾಕ್ನ ಹಾಕೋತಾಯಿದ್ರು. ನನ್ನ ತಮ್ಮ ಅಂತೂ ಇದೇ ಫಸ್ಟ್ ಟೈಮು ಫೇಸ್ ಪ್ಯಾಕ್ನ ಹಾಕೋತಾಯಿದ್ದ. ಹಾಗಾಗಿ ಅವನ್ನ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ನಗು ಬರ್ತಾಯಿತ್ತು. ಅವರು ಅಷ್ಟೇ ಫೇಸ್ಗೆ ಅರಿಶಿನ ಮತ್ತು ಆಲೋವೆರಾನ ಯೂಸ್ ಮಾಡಿಬಿಟ್ಟು ಫೇಸ್ ಪ್ಯಾಕ್ನ ಹಾಕ್ಕೊಂಡಿದ್ರು. ನನ್ನ ತಮ್ಮಂದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ತಂಗಿ ಅಕ್ಕ ನಿನಗೂ ಸ್ವಲ್ಪ ಹಾಕ್ತೀನಿ ಅಂತ ಅಂತ ಹೇಳ್ಬಿಟ್ಟು ಹಾಕೋಕ್ಕೆ ಅಂತ ಬಂದಳು. ನಾನು ನನ್ನ ತಂಗಿ ಇಬ್ಬರು ಈಗ ಒಂದೇ ಟೈಮಲ್ಲಿ ಬಾಣ್ತೀರಾಗಿರೋದ್ರಿಂದ ಏನೋ ಒಂಥರ ಖುಷಿ ಐತೆ. ಏನಕ್ಕಂದರೆ ನನಗೆ ಬೇಜಾರು ಅನ್ನೋದೇ ಆಗೋದಿಲ್ಲ. ಯಾಕೆಂತಂದರೆ ಅವಳ ಪಾಪುನ ಆಟಾಡ್ಸೋದಿರ್ಬೋದು, ಅವಳನ್ನ ಮಾತಾಡ್ಸ್ಕೊಂಡಿರ್ಬೋದು, ಏನಾರ ಸರಿ ಅವಳಿದ್ರೆ ಏನೋ ಬೇಜಾರಂತ ಅನ್ಸೋದಿಲ್ಲ. ಅಕ್ಕ ತಂಗಿರು ಇಬ್ಬರು ಒಂದೇ ಮನೇಲಿ ಇದ್ದರೆ ಯಾವ ರೀತಿ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅಕ್ಕ ತಂಗಿರಿಬ್ಬರು ಒಂದೇ ಮನೇಲಿ ಅವರೇ ಅಂದರೆ ಎಷ್ಟು ತರಲೆ ತುಂಟಾಟ ಇದ್ದೇ ಇರ್ತದಲ್ವ. ನೋಡಿ, ನಾನು ನನ್ನ ತಂಗಿದು ಇಬ್ಬರದ್ದು ಫೇಸ್ ಪ್ಯಾಕ್ ಆಯಿತು. ಅಷ್ಟೇ ಮತ್ತು ಅಮ್ಮ ಆಲೋವೆರಾನ ಹಾಕ್ಕೊಂಡು ಫೇಸ್ ಪ್ಯಾಕ್ ರೆಡಿಯಾಗಿತ್ತು. ಮುಖನೂ ಅಷ್ಟೇ ತುಂಬ ಏನೋ ಗ್ಲೋ ಅಂತ ಅನಿಸ್ತಾಯಿತ್ತು. ನನ್ನ ಕೂದಲು ತುಂಬ ಚೆನ್ನಾಗಿ ಆರಾಮ ಅನಿಸ್ತಾಯಿತ್ತು. ನೋಡಿ ಎಷ್ಟು ಸ್ಮೂತ್ ಅನಿಸ್ತೈತೆ. ಮುಖನೂ ಅಷ್ಟೇ ಯಾವುದೇ ರೀತಿ ಪಿಂಪಲ್ಸ್ ಇಲ್ಲ, ಕರೆ ಇಲ್ಲ. ಈ ರೀತಿ ಇತ್ತು ನನ್ನ ಇವತ್ತಿನ ವೀಡಿಯೋ.